Welcome back to Sushanthi vlogs Kannada channel. ಇವತ್ತು ಈ ವಿಡಿಯೋದಲ್ಲಿ ಸ್ಪೈಸಿ, ಕ್ರಿಸ್ಪಿ ಆ್ಯಂಡ್ ಟೇಸ್ಟ್ ಆದ fish fry ಮಾಡೋಣ. ಹಾಗಾದರೆ ವಿಡಿಯೋ ಕಂಟಿನ್ಯೂ ಮಾಡೋಣ. ಇವತ್ತು ನಾನು ಮಾರ್ಕೆಟಿಂದ ಫಿಶ್, ರೂಪಚಂದ್ರಿಕಾ ಫಿಶ್ ಇದರ ಹೆಸರು, ನಿಮಗೆ ಗೊತ್ತಾ ಈ ಹೆಸರು? ಇದನ್ನ ಕಬಾಬು, ಫ್ರೈ, ಸಾಂಬಾರ್ಗೆ ಎಲ್ಲದಕ್ಕೂ ಸೆಟ್ ಆಗುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಮಾರ್ಕೆಟ್ಗೆ ಹೋಗಿ ಈ ಫಿಶ್ನ ಸೆಲೆಕ್ಟ್ ಮಾಡಿ ತಂದಿದ್ದೀನಿ. ಅಲ್ಲಿ ನಾವು ಅವ್ರು ಕಟ್ ಮಾಡಿದಾಗಲೇ ನಾವು ಫ್ರೈ ಮಾಡ್ತೀವೋ ಕಬಾಬ್ ಮಾಡ್ತೀವೋ ಅದಕ್ಕೆ ಹೇಳ್ಬಿಟ್ರೆ ಅವರು ತಕ್ಕಂಥ ಪೀಸ್ಗಳು ನಮಗೆ ಕಟ್ ಮಾಡಿ ಕೊಡ್ತಾರೆ. ಸಾಂಬಾರ್ಗಾದರೆ ಸ್ವಲ್ಪ ದೊಡ್ಡ ಪೀಸ್ ಇರಬೇಕು, ಫ್ರೈ ಕಬಾಬ್ ಆದರೆ ಸ್ವಲ್ಪ ತೆಳ್ಳಗೆ ನೋಡಿ ಈ ಥರ ತೆಳ್ಳಗಿರ್ಬೇಕಲ್ವ, ಆ ಥರ ತೆಳ್ಳಗಿದ್ರೆ ಉಪ್ಪು ಖಾರ ಅನ್ನೋದು ನಮಗೆ ಟೇಸ್ಟಾಗಿ ಹಿಡಿತದೆ. ಆಮೇಲೆ ಅಲ್ಲಿ ಕ್ಲೀನ್ ಮಾಡ್ತಾರಂತ ನಾವು ಬಿಟ್ಟರೆ ಈ ಥರ ನೋಡಿ ಮೀನು ಮೇಲೆ ಈ ಥರ ಸಿಪ್ಪೆಗಳಿರುತ್ತಲ್ಲ ಅವು ಅಲ್ಲಲ್ಲಿ ಇರುತ್ತೆ. ನಾವು ಮನೆಗೆ ತಂದು ಅವೆಲ್ಲ ಕ್ಲೀನ್ ಮಾಡಬೇಕು. ಈಗ ನಾವು ಮೀನನ್ನು ಕ್ಲೀನ್ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನು ಇಲ್ಲಿ ಕಲ್ಲುಪ್ಪು 2 ಟೇಬಲ್ ಸ್ಪೂನ್ ತಗೋತಾ ಇದ್ದೀನಿ. ನೆಕ್ಸ್ಟ್ ಅರಿಶಿನ ಪೌಡರು ಅರ್ಧ ಟೇಬಲ್ ಸ್ಪೂನ್, ವೆನಿಗರ್ ಬಂದು 1 ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ. ವೆನಿಗರ್ ಯಾಕೆ ಹಾಕ್ತಾ ಇದ್ದೀನಿ ಅಂದರೆ, ನೀವು ವೆನಿಗರ್ ಯೂಸ್ ಮಾಡಿದರೆ ನಮಗೆ ಮೀನಲ್ಲಿರೋ ಕೆಟ್ಟ ಸ್ಮೆಲ್ ಅನ್ನೋದು ಇರಲ್ಲ. ನಿಮ್ಮ ಮನೇಲಿ ವೆನಿಗರ್ ಇಲ್ಲ ಅಂದರೆ ಅದರ ಬದಲು ಲೆಮನ್ ಜ್ಯೂಸ್ ಆದರೂ ಬಳಸ್ಕೋಬೋದು. ನಾವು ಫಿಶ್ನ ಯಾವತ್ತಾದರೂ 3ರಿಂದ 4 ಸಲ ವಾಶ್ ಮಾಡ್ಕೋಬೇಕು. ಈಗ ನೋಡಿ ಕ್ಲೀನ್ ಮಾಡಿದರೆ ಈ ಥರ ಕಾಣಿಸ್ತಾ ಇದೆ. ಈಗ ಇದರಲ್ಲಿ ನಾನು ಸಾಂಬಾರಿಗೋಸ್ಕರ ಸ್ವಲ್ಪ ದಪ್ಪ ದಪ್ಪ ಪೀಸ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಫ್ರೈಗೆ ಸ್ವಲ್ಪ ತೆಳ್ಳಗಿರ್ಬೇಕಲ್ಲ, ಸಾಂಬಾರಿಗಾದರೆ ಸ್ವಲ್ಪ ದಪ್ಪ ದಪ್ಪ ಪೀಸ್ ಇದ್ದರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ತಲೆ, ಆಮೇಲೆ ಬಾಲ ಪೀಸು, ಆಮೇಲೆ ಮಿಡಲಲ್ಲಿ ಸ್ವಲ್ಪ ದಪ್ಪ ದಪ್ಪ ಪೀಸ್ ಕಟ್ ಮಾಡಿರ್ತಾರಲ್ಲ ಆ ಥರ ಪೀಸ್ಗಳನ್ನ ಸಾಂಬಾರಿಗೆ ಸೆಲೆಕ್ಟ್ ಮಾಡಿ ತೆಳ್ಳಗಿರೋ ಪೀಸನ್ನು ನಾನು ಫ್ರೈಗೆ ಇಲ್ಲಿ ಆರಿಸ್ಕೊತಾ ಇದ್ದೀನಿ. ನೋಡಿ ಇದು ಫ್ರೈ ಮಾಡೋಕ್ಕೆ ಇದು ಇಲ್ಲಿ ನಾನು ತಲೆ ದಪ್ಪವಾಗಿರುತ್ತಲ್ಲ ಆ ತಲೆನ ನಾವು ಫ್ರೈ ಮಾಡಿದಾಗ ಚೆನ್ನಾಗಿರಲ್ಲ, ಸಾಂಬಾರಿಗೆ ಹಾಕಿದ್ರೇ ಅದು ಟೇಸ್ಟ್ ಬರುತ್ತೆ. ಆಮೇಲೆ ನಾವು ಸಾಂಬಾರು ಬಂದು ಸ್ವಲ್ಪ ಗಟ್ಟಿಯಾಗೇ ಮಾಡ್ತೀವಿ ಅಲ್ವಾ, ಈ ತಲೆ ಹಾಕಿದ್ರೆ ನಾವು ಚೆನ್ನಾಗಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ತಲೆ ಆಮೇಲೆ ಬಾಲನ ಸಾಂಬಾರಿಗೆ ಇಲ್ಲಿ ಬಳಸ್ತಾ ಇದ್ದೀನಿ. ಮಿಡಲ್ಲು ಸಣ್ಣ ಸಣ್ಣ ಲೇಯರಾಗಿ ಕಟ್ ಮಾಡಿದಾರಲ್ಲ ಆ ಪೀಸ್ನ ನಾನು ಫ್ರೈ ಕಟ್ ಮಾಡ್ತಾಯಿದ್ದೀನಿ. ಈಗ ನೋಡಿ ಸಾಂಬಾರು ಸಪ್ರೇಟ್ ಮಾಡಿರೋದು ಸೈಡ್ಗೆ ಇಟ್ಬಿಡೋಣ. ಈಗ ಫ್ರೈಗೆ ಯಾವ ಥರ ಮಿಕ್ಸ್ ಮಾಡೋಣ ಅಂತ ಈಗ ನೋಡೋಣ.
ಈಗ ನಾವು ಮೊದಲಿಗೆ ಅರಿಶಿನ ಪೌಡರ್ ಒಂದು ಟೇಬಲ್ ಸ್ಪೂನ್ ತಗೋಬೇಕು ಇಲ್ಲಿ. ಯಾಕಂದರೆ ಇಲ್ಲಿ ಕ್ವಾಂಟಿಟಿ ಬಂದು 1.5 kg fish ಪೀಸ್ಗಳಿದೆಯಲ್ಲ, ಅದಕ್ಕೋಸ್ಕರ ನಾನು ಕ್ವಾಂಟಿಟಿ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಖಾರ ಬಂದು 2 ಟೇಬಲ್ ಸ್ಪೂನ್ ಹಾಕಬೇಕು. ಈ ಖಾರ ಬಂದು ನಾನು ಈಗ ಫ್ರೆಶ್ ಆಗಿ ಇವತ್ತೇ ಮಿಲ್ಲಲ್ಲಿ ಬಿಡಿಸ್ಕೊಂಡು ಬಂದಿದ್ದೀನಿ. ನೋಡಿ ಎಷ್ಟು ಕಲರ್ ಆಗಿದೆಯಲ್ಲ. ಇದು ಖಾರ ಪುಡಿನ ನಾನು ಯಾವ ಥರ ಮಾಡಿದ್ದೀನಿ ಅಂತ ಲಿಂಕಲ್ಲಿ ಕೊಡ್ತೀನಿ, ಹೋಗಿ ಚೆಕ್ಔಟ್ ಮಾಡಿ. ಉಪ್ಪು ಬಂದು 1.5 ಟೇಬಲ್ ಸ್ಪೂನ್, ಧನಿಯಾ ಪೌಡರು 1 ಟೇಬಲ್ ಸ್ಪೂನ್, ಗರಂ ಮಸಾಲ 1 ಟೇಬಲ್ ಸ್ಪೂನ್. ನಮಗೆ non veg ಅಂದರೆ ಮಸಾಲ ಫ್ಲೇವರ್ ಇದ್ರೇ ಚೆನ್ನಾಗಿರುತ್ತಲ್ಲ, ಸೊ ಅದಕ್ಕೋಸ್ಕರ ಗರಂ ಮಸಾಲ 1 ಟೇಬಲ್ ಸ್ಪೂನ್. ರೈಸ್ ಫ್ಲೋರ್ 2 ಟೇಬಲ್ ಸ್ಪೂನು. ಬೈಂಡಿಂಗೋಸ್ಕರ ನಾವು ರೈಸ್ ಫ್ಲೋರು ಯೂಸ್ ಮಾಡ್ತಾ ಇದ್ವಿ. ಮೈದಾ ಹಿಟ್ಟು 2 ಟೇಬಲ್ ಸ್ಪೂನ್, ಕಾರ್ನ್ಫ್ಲೋರ್ 2 ಟೇಬಲ್ ಸ್ಪೂನ್. ಇವೆಲ್ಲ ನಮಗೆ ಚೆನ್ನಾಗಿ ಬೈಂಡಿಂಗ್ ಕೊಡುತ್ತೆ, ಫ್ರೈ ಅನ್ನೋದು ಟೇಸ್ಟಿಯಾಗಿ ಬರುತ್ತೆ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ 1.5 ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ. ಲೆಮನ್ನ ಅರ್ಧ, ಒಂದು ಲಿಂಬೆ ಹಣ್ಣಲ್ಲಿ ಅರ್ಧ ಕಟ್ ಮಾಡಿ ಅರ್ಧ ಹೋಲ್ ಜ್ಯೂಸ್ ಇಲ್ಲಿ ಹಾಕಬೇಕು. ಕಬಾಬ್ ಪೌಡರು ನಿಮ್ಮ ಹತ್ರ ಇದ್ದರೆ ಕಬಾಬ್ ಪೌಡರ್ ಬಳಸಿ, ಇಲ್ಲಾಂದರೆ ನಾವು ರೈಸ್ ಫ್ಲೋರು ಆಮೇಲೆ ಕಾರ್ನ್ ಫ್ಲೋರು ಮೈದಾ ಬಳಸಿದ್ವಲ್ಲ, ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಚೆನ್ನಾಗೇ ಬರುತ್ತೆ. ಈಗ ಕಬಾಬ್ ಪೌಡರ್ನ ಒಂದು 2 ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ. ಈಗ ಲಾಸ್ಟಲ್ಲಿ ಎಣ್ಣೆ ಒಂದು 2ರಿಂದ 3 ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಜಾಸ್ತಿ ಏನು ಬೇಡ, ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಹಾಕಿದರೆ ಅದು ಬಾಯ್ಲ್ ಆದಾಗ ನಮಗೆ ಫ್ಲೇವರ್ ಅನ್ನೋದು ತುಂಬ ಚೆನ್ನಾಗಿ ಆ ಪೀಸ್ಗಳಿಗೆ ಹಿಡೀತದೆ. ಸೊ ಅದಕ್ಕೋಸ್ಕರ ನಾವು ಕೊತ್ತಂಬರಿನ ಸಣ್ಣದಾಗಿ ಕಟ್ ಮಾಡಿ ಹಾಕಬೇಕು. ಈಗೆಲ್ಲ ಹಾಕಿದ ಮೇಲೆ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾಕಂದರೆ ಆ ಪೀಸ್ಗಳಿಗೆ ಉಪ್ಪು ಖಾರ ಹುಳಿ ಅನ್ನೋದು ಚೆನ್ನಾಗಿ ಹಿಡಿಬೇಕು. ಹಿಡ್ದಾಗಲೇ ನಮಗೆ ಟೇಸ್ಟ್ ಅನ್ನೋದು ಚೆನ್ನಾಗಿ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನೊಂದೇನೆಂದರೆ ಮಿಕ್ಸ್ ಮಾಡಿದಾಗ ಮುಳ್ಳಿರತ್ತೆ, ಕೈಗೆ ಚುಚ್ಕೊಳ್ಳುತ್ತೆ. ನೀವು ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಓಕೆನಾ? ಈಗ ನೋಡೋಕ್ಕೆ ನೋಡಿ ಎಷ್ಟು ಕಲರ್ಫುಲ್ ಇದೆಯಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಇದೆಲ್ಲ ಮಹಿಮೆ ಖಾರ ಪುಡಿದು. ಈಗ ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯಲ್ಲ, ಪರ್ಫೆಕ್ಟ್ ಕಲರ್ ಆಗಿದೆಯಲ್ಲ. ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಫ್ರಿಜ್ಜಲ್ಲಿ ಇಟ್ಟರೆ 1 ಅವರ್ ಸ್ಟೋರ್ ಮಾಡ್ಕೋಬೋದು. ಇಲ್ಲ ಫ್ರಿಜ್ ಇಲ್ಲ ಆಚೆ ಇಡ್ತೀವಂದರೆ 2ರಿಂದ 3 ಗಂಟೆ ಇಟ್ಟರೆ ನಮಗೆ ಉಪ್ಪು ಖಾರ ಅನ್ನೋದು ಚೆನ್ನಾಗಿ ಹಿಡಿಯುತ್ತೆ, ಪೀಸ್ ಅನ್ನೋದು ಟೇಸ್ಟ್ ಇರುತ್ತೆ. ಈಗ ನಾವು ಫ್ರಿಜ್ಜಲ್ಲಿ ಇಟ್ಬಿಟ್ಟು 1 ಅವರ್ ಇಟ್ಟು ಆಮೇಲೆ ಫ್ರೈ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಬಟ್ ನೀವು ತಕ್ಷಣವೇ ಫ್ರೈ ಮಾಡೋಕ್ಕೆ ಹೋಗಬೇಡಿ. ತಕ್ಷಣ ಫ್ರೈ ಮಾಡಿದರೆ ನಮಗೆ ಉಪ್ಪು ಖಾರ ಅನ್ನೋದು ಒಳಗಡೆ ಹೋಗಲ್ಲ, ಪೀಸ್ಗಳು ಬಂದು ನಮಗೆ ಸಪ್ಪೆ ಸಪ್ಪೆ ಅನಿಸುತ್ತೆ. ಅದಕ್ಕೋಸ್ಕರ ನೀವು 1 ಅವರ್ ಆದರೂ ಫ್ರಿಜ್ಜಲ್ಲಿ ಇಡಬೇಕು, ಇಲ್ಲಾಂದರೆ ಒಂದು 2 ಅವರ್ ಆಚೆ ಇಟ್ಕೊಳ್ಳಿ. ಈಗ ನಾನು ಫ್ರಿಜ್ಜಲ್ಲಿ ಇಡೋಕ್ಕೆ ಒಂದು ಬಾಕ್ಸ್ ತಗೊಂಡಿದ್ದೀನಿ.
ಈಗ ನಾನಿಲ್ಲಿ 1 ಅವರ್ ಫ್ರಿಜ್ಜಲ್ಲಿ ಇಟ್ಟಿದ್ಮೇಲೆ ತೆಗ್ದಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಉಪ್ಪು ಖಾರ ಹಿಡ್ದಿದೆ ಅಂದರೆ ಈಗ ನಾವು ಫ್ರೈ ಮಾಡೋಕ್ಕೆ ರೆಡಿಯಾಗಿದೆ ಪೀಸ್ಗಳು. ಈಗ ನಾವು ಬಾಣಲಿ ಇಟ್ಟು, ನಾನು ಮೊನ್ನೆ ಚಿಕನ್ ಕಬಾಬ್ ಮಾಡಿದ್ದೆ, ಆ ಎಣ್ಣೆನ ಮಿಕ್ಕಿತ್ತಲ್ಲ ಅದನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ಈಗ ಎಣ್ಣೆ ಬಿಸಿಯಾಗಿದೆ. ಈಗ ಇದರಲ್ಲಿ ನಾನು ದಪ್ಪಗಿರೋ ಪೀಸ್ನ ಎರಡೇ ಹಾಕ್ತಾ ಇದ್ದೀನಿ. 3 ಹಾಕಿದಾಗ ನಮಗೆ ಟರ್ನ್ ಮಾಡಿದಾಗ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಎರಡೇ ಪೀಸ್ ಇಲ್ಲಿ ಹಾಕ್ತಾ ಇದ್ದೀನಿ. ಇಲ್ಲಿ ನಾವು ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಫ್ರೈ ಮಾಡಿದರೆ ಔಟ್ಸೈಡ್ ಬೇಯುತ್ತೆ, ಒಳಗಡೆ ಬೇಯಲ್ಲ. ಸೊ ಅದಕ್ಕೋಸ್ಕರ ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳೋಣ. ನಾವು ತಕ್ಷಣ ಟರ್ನ್ ಮಾಡೋಕ್ಕೆ ಹೋಗಬಾರ್ದು. ನೀವು ತಕ್ಷಣ ಟರ್ನ್ ಮಾಡಿದರೆ ಔಟರ್ ಲೇಯರ್ ಅನ್ನೋದು ಬೇಗ ಬಿಚ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ಒಂದು 5 ನಿಮಿಷ ಎಣ್ಣೆಗೆ ಹಾಕಿ ಬಿಟ್ಟು 5 ನಿಮಿಷ ಆದಮೇಲೆ ಟರ್ನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೀಟಾಗಿ ಯಾವತ್ತೂ ಹ್ಯಾಂಡಲ್ ಮಾಡ್ಕೋಬೇಕು, ಯಾಕಂದರೆ ಫಸ್ಟೇ ಮೀನಲ್ವಾ, ಒಡೆದು ಪೀಸ್ ಪೀಸ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನೀಟಾಗಿ ಟರ್ನ್ ಮಾಡ್ಕೊಳ್ಳಿ. ನೋಡಿ, ಈಗ ಈ ವಿಡಿಯೋ ನೋಡಿ ನೀವು ಟ್ರೈ ಮಾಡ್ತೀರಾ, ಬಟ್ ಏನು ಮಿಸ್ಟೇಕ್ ಮಾಡ್ತೀರಾ ಅಂದರೆ ಹೈ ಫ್ಲೇಮಲ್ಲಿ ಬೇಯಿಸೋಕೆ ಹೋಗ್ತೀರಾ. ಆವಾಗ ಉಪ್ಪು ಖಾರ ಅನ್ನೋದು ಒಳಗಡೆ ಹೋಗಲ್ಲ, ಒಳಗಡೆ ಬೇಯೋದು ಇಲ್ಲ. ನೀವು ಆ ಥರ ಮಾಡಿ ಇನ್ನೊಬ್ರು ಕೊಟ್ಟರೆ ಏನು ಅಡುಗೆ ಅಂತ ಆಡ್ಕೋತಾರೆ. ಸೊ ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲೇ ನೀವು ಬಾಯ್ಲ್ ಮಾಡಿ. ಆವಾಗ ಈ fish fry ಅನ್ನೋದು ನೀಟಾಗಿ ಬಾಯ್ಲ್ ಆಗುತ್ತೆ, ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ನೋಡೋಕ್ಕೆ ಕಲರ್ಫುಲ್ ಆಗಿದೆಯಲ್ಲ, ನೋಡ್ತಾ ಇದ್ದೀರಾ? ನಿಮಗೆ ಹೆಂಗೆ ಅನಿಸುತ್ತೆ? ಇದು ನೋಡಿ ನಾವು ಮಾಡಬೇಕು ಅನ್ನಿಸ್ತಾ ಇದೆಯಲ್ಲ. ಈಗ ನಾವು ಒಂದು ಸರ್ವಿಂಗ್ ಬೌಲಲ್ಲಿ ತಗೊಳ್ಳೋಣ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ನೀವು ರೆಸ್ಟೋರೆಂಟು ಅಥವಾ ಅಂಗಡಿಯಲ್ಲಿ ನೋಡಿದಾಗ ಯಾವ ಕಲರ್ ಇರುತ್ತೋ ಅದೇ ಕಲರ್ ಬಂದಿದೆಯಲ್ಲ. ನಾವು ಯಾವ ಫುಡ್ ಕಲರ್ ಇಲ್ಲಿ ಬಳಸಿಲ್ಲ, ನಮ್ಮ ಖಾರ ಪುಡಿಯಲ್ಲಿ ಅಷ್ಟು ಪವರ್ ಇದೆ. ನಾವು ಒಂದು ಬ್ಯಾಚ್ ಆದಮೇಲೆ ಸೆಕೆಂಡ್ ಬ್ಯಾಚ್ ಬಂದು 3 ಸಣ್ಣ ಸಣ್ಣದಿದೆಯಲ್ಲ, ಸೊ ಅದಕ್ಕೋಸ್ಕರ 3 ಪೀಸ್ ಹಾಕ್ಕೊಂಡಿದ್ದೀನಿ. ನೋಡಿ, ವಾವ್, ಆ ತಟ್ಟೆ ನೋಡಿದರೆ ತಿನ್ಬೇಕನ್ಸುತ್ತೆ. ಈಗ ನಾವು ಟೇಸ್ಟ್ ಮಾಡೋ ಟೈಮ್ ಬಂತು. ಈಗ meenu fry ಟೇಸ್ಟ್ ಮಾಡೋ ಮೊದಲು ನಿಂಬೆಹಣ್ಣು ತಗೊಂಡು ಚೆನ್ನಾಗಿ ಆ ರಸನ ಹಿಂಡಿ. ಹಿಂಡಾದ್ಮೇಲೆ ನಾವು ಒಂದು ಸಣ್ಣ ಪೀಸ್ ತಗೊಂಡು ಈಗ ಟೇಸ್ಟ್ ಮಾಡೋಣ. ಸೂಪರ್ ಆಗಿದೆ. ನೀವು ಈ ಸಲ ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ like, share, subscribe to Sushanthi vlogs Kannada. Next ವಿಡಿಯೋದಲ್ಲಿ ನಾನು ಟೇಸ್ಟ್ ಆಗಿರೋ ಮೀನು ಸಾಂಬಾರು ತಗೊಂಬರ್ತೀನಿ, ನೀವು ನೋಡ್ತಾ ಇರಿ. Okay, bye.